ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ digitalknowledge21c ಅಥವಾ DK21C. ಇವತ್ತಿನ ಈ ವಿಡಿಯೋದಲ್ಲಿ ಇವತ್ತು ನಡೆದಿರುವಂತಹ ಮ್ಯಾಚ್ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ನ ಹೈಲೈಟ್ಸ್ ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ICC Champions Trophy India versus New Zealand. A ಗುಂಪಿನ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಟಾಪರ್ ನಲ್ಲಿ ಇರುವಂತಹ ಇಂಡಿಯಾ ಮತ್ತು ನ್ಯೂಜಿಲೆಂಡ್ ಮ್ಯಾಚ್ ಇದು. ಮ್ಯಾಚ್ ನಡೀತಾ ಇರೋದು ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂ ನಲ್ಲಿ ನಡೀತಿದೆ. New Zealand won the toss and elected to fielding. India first batting. ಇವಾಗ ಸ್ಕೋರ್ ಕಾರ್ಡ್ ನೋಡ್ತಾ ಬರೋಣ, ಯಾರು ಎಷ್ಟು ರನ್ ಹೊಡೆದಿದ್ದಾರೆ ಅಂತ ಹೇಳಿ. ಅಂದ್ರೆ ಇಂಡಿಯನ್ ಓಪನರ್ಸ್ ರೋಹಿತ್ ಶರ್ಮಾ ಕ್ಯಾಪ್ಟನ್ ಅವರು 15 ರನ್ ಹೊಡೆದಿದ್ದಾರೆ 17 ಬಾಲಲ್ಲಿ, ಒಂದು ಫೋರ್ ಒಂದು ಸಿಕ್ಸ್ ಹೊಡಿದ್ದಾರೆ. ನಂತರ ಸ್ಟೈಲಿಶ್ ಬ್ಯಾಟ್ಸ್ಮನ್ ಶುಭ್ಮನ್ ಗಿಲ್ ಅವರು 2 ರನ್ ಹೊಡೆದಿದ್ದಾರೆ 7 ಬಾಲಲ್ಲಿ. One down player king Virat Kohli ಅವರು ಕೇವಲ 11 ರನ್ ಹೊಡೆದಿದ್ದಾರೆ 14 ಬಾಲಲ್ಲಿ. ಫಿಲಿಪ್ ಅವರ ಅದ್ಭುತ ಕ್ಯಾಚ್ ಇಂದ ಕೊಹ್ಲಿ ಅವರು ಔಟ್ ಆದರು. ನಂತರ ಬಂದಂತಹ ಫೋರ್ತ್ ಬ್ಯಾಟ್ಸ್ಮನ್, ಈ ಮ್ಯಾಚಿನ ಹೀರೋ ಅಂತಾನೆ ಹೇಳ್ಬೋದು, ಶ್ರೇಯಸ್ ಅಯ್ಯರ್ ಅವರು 79 ರನ್ ಅನ್ನು ಕಲೆ ಹಾಕಿದ್ದಾರೆ 98 ಬಾಲಲ್ಲಿ. ನಾಲ್ಕು ಫೋರ್ ಮತ್ತು ಎರಡು ಸಿಕ್ಸ್ ಅನ್ನು ಹೊಡೆದಿದ್ದಾರೆ. ನೆಕ್ಸ್ಟ್ ಅಕ್ಷರ್ ಪಟೇಲ್. ಅಕ್ಷರ್ ಪಟೇಲ್ ಅವರು ಕೂಡ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ 42 ರನ್ಗಳ ಕಲೆ ಹಾಕಿ ಟೀಮ್ ಸ್ಕೋರ್ ಹೆಚ್ಚಿಗೆ ಆಗಲು ಕಾರಣರಾಗಿದ್ದಾರೆ. ನಂತರ ಬಂದಂತಹ ನಮ್ಮ ಕನ್ನಡಿಗ ಕೆಎಲ್ ರಾಹುಲ್ ಅವರು 23 ರನ್ ಹೊಡೆದಿದ್ದಾರೆ 29 ಬಾಲಲ್ಲಿ. ಬಂದಂತಹ ಹಾರ್ದಿಕ್ ಪಾಂಡ್ಯ ಅವರು 45 ರನ್ ಹೊಡೆದಿದ್ದಾರೆ 45 ಬಾಲಲ್ಲಿ. ಸೊ ನಾಲ್ಕು ಫೋರ್ ಎರಡು ಸಿಕ್ಸ್ ಹೊಡೆದು ಇಂಡಿಯಾ ಟೀಮ್ ಸ್ಕೋರ್ ನ 250ರ ಗಡಿ ದಾಟುವಲ್ಲಿ ಸಹಾಯಕರಾದರು. ನೆಕ್ಸ್ಟ್ ರವೀಂದ್ರ ಜಡೇಜಾ ಅವರು 16 ರನ್ ಹೊಡೆದಿದ್ದಾರೆ 20 ಬಾಲಲ್ಲಿ. ನಂತರ ಮೊಹಮ್ಮದ್ ಶಮಿ 5, ಕುಲ್ದೀಪ್ ಯಾದವ್ 1 ರನ್ ಹೊಡೆದು ಇಂಡಿಯಾದ ಸ್ಕೋರ್ 250 ಗಡಿ ದಾಟುವಲ್ಲಿ ಸಹಾಯಕರಾದರು. ನಂತರ ನ್ಯೂಜಿಲೆಂಡ್ ತಂಡದ ಬೌಲಿಂಗ್ ವಿಭಾಗ ಹೇಗಿದೆ ಅಂತ ನೋಡೋಣ. ಮ್ಯಾಥ್ಯೂ ಹೆನ್ರಿ ಅವರು 8 ಓವರ್ಗೆ 42 ರನ್ ಅನ್ನು ನೀಡಿ 5 ವಿಕೆಟ್ ಪಡೆದಿದ್ದಾರೆ. ಸೊ ಜಮಿಸನ್, ಡಬ್ಲ್ಯೂ ರೌರ್ಕೆ, ಎಂಜೆ ಸ್ಯಾಂಟ್ನರ್ ಅಂಡ್ ರವೀಂದ್ರ ಜಡೇಜಾ ಅವರು ತಲಾ ಒಂದು ವಿಕೆಟ್ ಪಡೆದಿದ್ದಾರೆ. ಸೆಕೆಂಡ್ ಇನ್ನಿಂಗ್ಸ್ ಭಾರತ ತಂಡ ನ್ಯೂಜಿಲೆಂಡ್ ತಂಡಕ್ಕೆ ಟಾರ್ಗೆಟ್ 249 ರನ್ ನೀಡಿತ್ತು. ಆ 249 ರನ್ ಬೆನ್ನಟ್ಟಿದ ನ್ಯೂಜಿಲೆಂಡ್ ತಂಡ 205ಕ್ಕೆ ಆಲ್ಔಟ್ ಆಯಿತು. ಭಾರತವು ಕೊನೆಗೆ 44 ರನ್ನಿಂದ ಜಯ ಗಳಿಸಿದೆ. ಇವಾಗ ನ್ಯೂಜಿಲೆಂಡ್ ತಂಡದ ಬ್ಯಾಟಿಂಗ್ ಯಾವ ತರ ಆಡಿದ್ದಾರೆ ಅಂತ ನೋಡ್ತಾ ಹೋಗೋಣ. ಡಬ್ಲ್ಯೂ ಎ ಯಂಗ್ 22 ರನ್ ಹೊಡೆದಿದ್ದಾರೆ 35 ಬಾಲಲ್ಲಿ. ರಚಿನ್ ರವೀಂದ್ರ 6 ರನ್ ಹೊಡೆದಿದ್ದಾರೆ 12 ಬಾಲಲ್ಲಿ. ವಿಲಿಯಮ್ಸನ್ ಅವರು ಏಕಾಂಗಿಯಾಗಿ ಹೋರಾಟದಿಂದ ಕೊನೆಗೆ 81 ರನ್ ಹೊಡೆದಿದ್ದಾರೆ 120 ಬಾಲಲ್ಲಿ. ಮಿಚೆಲ್ ಅವರು 17 ರನ್, TWM Latham 14 run, Philips 12 run, Bracewell 2 run, Santner captain ಅವರು ಕೊನೆಯಲ್ಲಿ 28 ರನ್ ಹೊಡೆದಿದ್ದಾರೆ. ಹೆನ್ರಿ 2 ರನ್, ಜೆಮಿಸನ್ 9 not out, ರೌರ್ಕೆ 1 run. India ಗೆಲುವಿಗೆ ಕಾರಣರಾದಂತಹ ಭಾರತದ ಸ್ಪಿನ್ನರ್ ಯಾರಪ್ಪ ಅಂದ್ರೆ ವರುಣ್ ಚಕ್ರವರ್ತಿ ಅವರು 10 ಓವರ್ ಅಲ್ಲಿ 42 ರನ್ ನೀಡಿ 5 ವಿಕೆಟ್ ಗೊಂಚಲು ಪಡೆದಿದ್ದಾರೆ. ಕುಲ್ದೀಪ್ ಯಾದವ್ ಅವರು ಸಹ 9.3 ಓವರ್ ನಲ್ಲಿ 42 ರನ್ ನೀಡಿ 2 ವಿಕೆಟ್ ಪಡೆದಿದ್ದಾರೆ. ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್ ಮತ್ತು ಹಾರ್ದಿಕ್ ಪಾಂಡ್ಯ ಅವರು ತಲಾ ಒಂದು ವಿಕೆಟ್ ಪಡೆದಿದ್ದಾರೆ. ಓಕೆ ಫ್ರೆಂಡ್ಸ್, ಕೊನೆಗೆ ಭಾರತವು 44 ರನ್ನಿಂದ ನ್ಯೂಜಿಲೆಂಡ್ ವಿರುದ್ಧ ಗೆದ್ದಿದೆ ICC champions trophy A ಗುಂಪಿನಲ್ಲಿ ಟಾಪ್ ಒನ್. ಓಕೆ ಫ್ರೆಂಡ್ಸ್, ಇದೇ ತರ ಇಂಟ್ರೆಸ್ಟಿಂಗ್ ಸ್ಟೋರಿ ಆಗಿ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.